ಖಂಡಿತ ನೀವೇ ನೋಡ್ತಾ ಇದ್ದೀರಲ್ಲ, ಬೆಳಗ್ಗೆಯಿಂದ ಈಗ 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ದಾರೆ. 11 ಗಂಟೆಯಿಂದ ಸ್ಟಾರ್ಟ್ ಮಾಡಿ ಇವತ್ತಿಗೂ ಈಗಲೂ ಕೂಡ ಜನ 2 ಅವರ್ ಆ್ಯಕ್ಚುಲಿ ಹೇಳಿದರು. ಈಗ ಇನ್ನೂ ಜನ ಜಾಸ್ತಿ ಆಗಿರೋದ್ರಿಂದ ಇನ್ನೂ ಅವರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅನ್ನೋ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳಿದೆ ಈಗ. ಯಾಕೆಂದರೆ ಹರದಳ್ಳಿ ಅಂತ ಊರಿನಲ್ಲಿ ಒಂದು ಬಂಡಿ ಹಬ್ಬ ಅಂದ್ಬಿಟ್ಟು ಅಲ್ಲೂ ಸುಮಾರು ಜನ ಕಾಯ್ತಿದ್ದಾರೆ. ಅದರ ನಿಟ್ಟಿನಲ್ಲೂ ಕೂಡ ಜನಗಳು ಬಂದಿದ್ದಾರೆ. ಅವ್ರಿಗೆ ನಿರಾಸೆ ಆಗಬಾರ್ದು ಅನ್ನೋ ಒಂದೇ ಉದ್ದೇಶದಲ್ಲಿ ನಮ್ಮ ಶಾಸಕರು ಇಷ್ಟೊತ್ತಾದರೂ ಕೂಡ ಊಟದ ಸಮಯ ಆದ್ರೂ ಅವರ ಬಿಡುವಿಲ್ಲದ ಟೈಮಲ್ಲಿ ಜನಗಳಿಗೆ ಸ್ಪಂದಿಸಬೇಕು ಅಂತ ಹೇಳಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅಲ್ಲ, ನಿರೀಕ್ಷೆ ಯಾವ ಮಟ್ಟಕ್ಕೆ ಇಟ್ಟಿದ್ರು ಅಂತ ಅಂದ್ರೆ, ಈಗ ನೋಡಿ, ಫಸ್ಟ್ ಟೈಮ್ ಈಗ ಅವರು ಗೆದ್ದಿದ್ದಾರೆ. ಫಸ್ಟ್ ಟೈಮ್ ಗೆದ್ದಿರೋದ್ರಿಂದ ಸರ್ಕಾರದಲ್ಲಿ ಈಗ ನೀವೇ ನೋಡಿದಿರಿ, ಹಲವಾರು ಭಾಗ್ಯಗಳನ್ನ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಶಾಸಕರು ಅತಿ ಹೆಚ್ಚು 224 ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅನುದಾನ ತಂದಿದ್ದಾರೆ ಅನ್ನೋದು ಒಂದು ಹೆಗ್ಗಳಿಕೆನೂ ಕೂಡ ನೀವೇ ನಿಮ್ಗಳಿಗೆಲ್ಲ ಗೊತ್ತಿದೆ. ಯಾಕೆಂದ್ರೆ ಈಗ ಮೊನ್ನೆ ಮೊನ್ನೆ ನಡೆದಂಥ ಸಿದ್ದರಾಮಯ್ಯ ಅವ್ರ ಕಾರ್ಯಕ್ರಮದಲ್ಲಿ ಹಲವಾರು ಒಂದು 600ರಿಂದ 700 ಕೋಟಿಯಷ್ಟು ಅನುದಾನವನ್ನು ತಂದು ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಈಗಲೂ ಕೂಡ ಹಲವಾರು ಜನಗಳಿಗೆ, ಯಾಕೆಂದ್ರೆ ಈಗ ಅಡ್ಮಿಷನ್ ಟೈಮು, ಈಗ ಮೊರಾರ್ಜಿ ಸ್ಕೂಲ್ ಇರ್ಬೋದು, ಅಂಬೇಡ್ಕರ್ ವಸತಿ ಶಾಲೆ ಇರ್ಬೋದು, ಮತ್ತೆ ಈಗ ನಾಲೆಗಳಿಗೆ ಈಗ ನಾಟಿ ಸಮಯ, ಆದ್ರಿಂದ ಕಾಲುವೆಗಳ ಸಮಸ್ಯೆಗಳಿಗೆ, ಹಲವಾರು ಸಮಸ್ಯೆಗಳಿಗೆ ಈಗ ಜನಗಳಿಗೆ, ಯಾಕೆಂದ್ರೆ ಹಲವಾರು ಕಾರ್ಯಕ್ರಮ ಇದ್ದಿದ್ದ ನಿಟ್ಟಿನಲ್ಲಿ ಸ್ವಲ್ಪ ನಿನ್ನೆ ಸಾಧನ ಸಮಾವೇಶ ಇತ್ತು, ಅದರಲ್ಲಿ ಬ್ಯುಸಿಯಾಗಿದ್ರು. ಆ ನಿಟ್ಟಿನಲ್ಲಿ ಈಗ ಜನಗಳಿಗೆ ಸ್ಪಂದಿಸಬೇಕು ಅಂತ ಹೇಳಿ ಇವತ್ತು ಕಾರ್ಯಕ್ರಮ ಇಟ್ಕೊಂಡು ಸಂಘಟನೆ ಅಂದ್ರೆ ನಿರಂತರವಾಗಿ ಶ್ರಮಿಸ್ತಿದ್ದಾರೆ, ಯಾವಾಗಲೂ ಜನಗಳ ಜೊತೆನೇ ಇದ್ದಾರೆ. ಈಗ ಎಲೆಕ್ಷನ್ ಬಂದಾಗ ಓಡಾಡುವಂಥದ್ದು ನಮ್ಮ ಪಕ್ಷದಲ್ಲಿ ಇಲ್ಲ. ಎಲೆಕ್ಷನ್ ಪೂರ್ವ ಗೆದ್ದಾಗ್ಲಿಂದ ಇವತ್ತಿನವರೆಗೂ ಕೂಡ ಜನಗಳ ಮಧ್ಯೆನೇ ಇದ್ದಾರೆ. ಹಲವಾರು ಕಾರ್ಯಕ್ರಮಗಳು ತಾಲೂಕಿನಲ್ಲಿ ನಡೀತಾ ಇರೋದ್ರಿಂದ ಸಂಘಟನೆ ಅಂತ ಬರೋದಿಲ್ಲ. ಅಭಿವೃದ್ಧಿ ಏನ್ ಕೆಲಸ ಮಾಡ್ತಿದ್ದಾರೆ ಅದಕ್ಕೆ ಶ್ರಮಿಸ್ತಿದ್ದಾರೆ, ಜನಗಳ ನಡುವೆನೇ ಇದ್ದಾರೆ. ಇದಕ್ಕೆ ಅಂತ ಸಪರೇಟ್ ಪ್ರಿಪರೇಷನ್ ಏನ್ ಮಾಡ್ತಾ ಇಲ್ಲ. ಅದನ್ನ ನಾನು ಒಬ್ಬ ಪಕ್ಷದ ಮುಖಂಡನಾಗಿ ಹೇಳೋದಕ್ಕಿಂತ ಸಾರ್ವಜನಿಕರವಾಗಿ ನೀವು ಕೇಳಿದಾಗ ನಿಮ್ಗೆ ಆ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಈಗ ನಮ್ಮಲ್ಲಿ ನೋಡಿ, ಈಗ ನಾನು ವೈಯಕ್ತಿಕವಾಗಿ ನಮ್ಮೂರನ್ನೇ ತಗೊಳ್ಳೋದಾದ್ರೆ, ಈಗ ನಮ್ಮ ಕಾಲೇಜ್ಗೆ ಅಥವಾ ನಮ್ಮ ಮೇನ್ ರೋಡ್ ಮುಖ್ಯ ರಸ್ತೆ 1 ಕೋಟಿಯಷ್ಟು ಈಗ ಆಗಿದೆ. ಅದು ಗುದ್ಲಿ ಪೂಜೆ ಆಗಬೇಕು. ಶಾಸಕರ ಒಂದು ಸ್ವಲ್ಪ ಬಿಡುವಿಲ್ಲದೇನಿರೋದ್ರಿಂದ ನಾವು ಸ್ವಲ್ಪ ಡಿಲೇ ಮಾಡಿದ್ದೀವಿ, ಈಗೆಲ್ಲ ಆಷಾಢ ಇತ್ತು ಅಂತೇಳಿ. ಈಗ ನಾನು ಗೊತ್ತಿರೋಂಗೆ ನಮ್ಮೂರಿಗೇನೆ 1.5 ಕೋಟಿಯಷ್ಟು ಈಗ ಅನುದಾನವನ್ನು ಹಾಕಿದ್ದಾರೆ ಮಿರ್ಲೆ ಗ್ರಾಮಕ್ಕೆ. ಅದು ಅಭಿವೃದ್ಧಿ ಮಾಡಬೇಕು. ಈಗ ಅವ್ರ ಡೇಟ್ ತೊಗೊಳೋದಕ್ಕೆ ಬಂದಿದ್ದೆ ನಾನು ಇವತ್ತು ಕೂಡ. ಈಗ ನನಗೆ ಮುಂದಿನ ತಿಂಗಳಲ್ಲಿ ಅದು ಸ್ಟಾರ್ಟ್ ಆಗುತ್ತೆ ವರ್ಕ್. ಬದಲಾವಣೆ ಆಗ್ತಾ ಇದೆ, ನಾನು ಆಗೋಗಿದೆ ಅಂತ ಹೇಳಲ್ಲ. ಈಗ 2.5 ವರ್ಷದಲ್ಲಿ ಏನ್ ಮಾಡ್ಬೇಕಿದ್ದಾರೆ, ಈಗ ನಿಮ್ಗೆ ಸ್ಟ್ಯಾಟಿಸ್ಟಿಕ್ ಪ್ರಕಾರ ಹೋಗೋದಾದ್ರೆ, ಈಗ ನಾವು ಕಂಪೇರಿಟಿ ಯಾವುದೇ ಆದ್ರೂ ಹಿಂದದನ್ನ ಕಂಪೇರ್ ಮಾಡಿದಾಗ ಇವತ್ತಿಗೆ ಪ್ರೆಸೆಂಟು ಓಕೆ ಅಂತ ನನಗನ್ಸುತ್ತೆ. ನೀವು ಜನಸಾಮಾನ್ಯರನ್ನು ಕೇಳಿ, ಯಾಕೆಂದ್ರೆ ಈಗ ನಿಮ್ಗೆ ಅರ್ಥ ಆಗ್ಬೋದು. ಈಗ ಶಾಸಕರು ಭೇಟಿ ಮಾಡೋದಕ್ಕೆ ಸುಮಾರು ಜನ ಬಂದಿದ್ದಾರೆ. ಇಲ್ಲೇ ಒಂದು 16 ಜನನ ನೀವು ಪ್ರಶ್ನೆ ಮಾಡಿ, ಯಾವ ವಿಚಾರಕ್ಕೆ ಬಂದಿದ್ದಾರೆ, ಏನಕ್ಕೆ ಬಂದಿದ್ದಾರೆ. ಇಲ್ಲಿ ಬಂದಿರೋದು ಆಲ್ಮೋಸ್ಟ್ ಆಲ್ ಶಿಕ್ಷಣ, ಅಗ್ರಿಕಲ್ಚರು, ಮಕ್ಕಳಿಗೆ ಮೊರಾರ್ಜಿ ಸ್ಕೂಲು ಪ್ರವೇಶ, ಈ ಥರದಕ್ಕೆ ಬಂದಿದ್ದಾರೆ. ಕೆಲವೊಂದು ರಸ್ತೆ ಇನ್ನೊಂದು ಮತ್ತೊಂದು ಕೇಳ್ತಿದ್ದಾರೆ. ಸೊ ಅಲ್ಲಿಗೆ ನಿಮ್ಗೆ ಗೊತ್ತಾಗುತ್ತೆ ಕ್ವಶನ್ ಹೇಗಿರುತ್ತೆ, ಅದಕ್ಕೆ ತಕ್ಕಂದು ಉತ್ತರ ಹೇಗಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನಾನು ಮಿರ್ಲೆ ನಂದೀಶ್ ಅಂತ ಹೇಳಿ ಕಾಂಗ್ರೆಸ್ ಮುಖಂಡ.